ಹಾಯ್ ಎಲ್ಲರಿಗೂ ನಮಸ್ಕಾರ. C gold Kannada volgo ಚಾನಲ್ಗೆ ಸ್ವಾಗತ. ಇಲ್ಲಿ ನಾವು ಗಿನ್ನಿಸ್ ವಿಶ್ವದಾಖಲೆಯ ಶಂಖ ಮತ್ತು ಕಪ್ಪೆ ಚಿಪ್ಪಿನ ಕಲಾಕೃತಿಗಳ ಮ್ಯೂಸಿಯಂ, ಚಾಮುಂಡಿ ಬೆಟ್ಟದ ರಸ್ತೆ. ಇದು J C layout ಮೈಸೂರಿನಲ್ಲಿದೆ. Scent Philomena church. ಶಂಖ ಮತ್ತು ಚಿಪ್ಪಿನಿಂದ ಮಾಡಿರುವಂತಹ ದೀಪದ ಕಂಬ ನೋಡ್ತಾ ಇದ್ದೀರಾ, ಹಾಗೆ ಬಾಳೆಗೊನೆ ನೋಡ್ತಾ ಇದ್ದೀರಾ. ದೇವಸ್ಥಾನ ಕೂಡ ಇಲ್ಲಿ ಚೆನ್ನಾಗಿದೆ. ಎಲ್ಲ ಕೂಡ ಶಂಖ ಮತ್ತು ಚಿಪ್ಪಿನಿಂದ ಮಾಡಿರೋಂಥದ್ದು. ಇದು ವಿಶ್ವದಲ್ಲೇ ಶಂಖ ಮತ್ತು ಕಪ್ಪೆ ಚಿಪ್ಪಿನಿಂದ ಮಾಡಿರುವಂಥ ದೊಡ್ಡ ಗಣಪತಿ ಆಗಿದೆ. ತಾಜ್ ಮಹಲ್ ಕೂಡ ಮಾಡಿದ್ದಾರೆ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ನಾನು ನನ್ನ ಫ್ರೆಂಡ್ಸ್ಗಳ ಜೊತೆ ನಾನು ಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ಈ ಯಾರೆಲ್ಲ ನೋಡಿಲ್ವೋ ದಯವಿಟ್ಟು ಒಂದ್ಸತಿ ಭೇಟಿ ನೀಡಿ. ಇದು ಕಸದಿಂದ ರಸ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂತಂದರೆ ಮರದ ಸಿಪ್ಪೆಗಳಿಂದ ಮಾಡಿರುವಂಥ ಹೂಗಳನ್ನ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಎಷ್ಟು ಚೆನ್ನಾಗಿದೆ ಅಂತ ಅಂತಂದರೆ ಬೆಳ್ಳುಳ್ಳಿ ಸಿಪ್ಪೆಯಿಂದ ಮಾಡಿರುವಂಥ ಹೂಗಳನ್ನ ನೋಡ್ಬೋದು. ಹಾಗೆ ಕುಂದನಿಂದ ಮಾಡಿರುವಂಥ ಹೂಗಳು, ಹಾಗೆ ಸಿಗರೇಟ್ ಪೇಪರ್ ಪ್ಯಾಕಿಂದ ಮಾಡಿರುವಂಥ ಹೂಗಳು, ಕಡಲೆ ಸಿಪ್ಪೆಯಿಂದ ಮಾಡಿರುವಂಥದ್ದು, ಹಾಗೆ ವೈರ್ಗಳಿಂದ ಮಾಡಿರುವಂಥ ಹೂಗಳು ಇದೆ. ಇಲ್ಲಿ ಗೂಡು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತಂದರೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೆ ಇಲ್ಲಿ ಅಡಿಕೆಯಿಂದನೂ ಕೂಡ ಇಲ್ಲಿ ಮಾಡಿದ್ದಾರೆ, ಈರುಳ್ಳಿ ಸಿಪ್ಪೆಯಿಂದ ಕೂಡ ಮಾಡಿದ್ದಾರೆ. ವೈರ್ ಬ್ಯಾಗಲ್ಲಿ ಏನು ಹಾಕ್ತೀರಾ ಅಂಥದ್ರಿಂದ ಕೂಡ ಹೂಗಳನ್ನ ಇಲ್ಲಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ದಶಾವತಾರಗಳನ್ನ ಇಲ್ಲಿ ನೀವು ನೋಡ್ಬೋದು. ಹಾಗೆ ಮೊದಲನೇದಾಗಿ ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ, ಪರಶುರಾಮ, ಹಾಗೆ ರಾಮ, ಕೃಷ್ಣ, ಬುದ್ಧ, ಕಲ್ಕಿ, ಈ ಹತ್ತು ಅವತಾರಗಳನ್ನ ನೀವು ನೋಡ್ಬೋದು. ಹಾಗೆ ಮಧ್ಯದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಕೂಡ ಇದೆ. I hope ನಿಮಗೆ ಈ ಚಾನಲ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದರೆ ಸಪೋರ್ಟ್ ಮಾಡಿ. Thank you.